Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತು ಸಾಯಂಕಾಲದಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನೀರು ಬಿಟ್ಟಿದ್ರು. ನೀರೆಲ್ಲ ತುಂಬಾ ಅಂತ ಸ್ವಲ್ಪ ಸಣ್ಣದಾಗಿ ಬರ್ತಿತ್ತು ನೀರು, ಆವಾಗಲೇ ಬಿಟ್ಟು ಆವಾಗಲೇ ಆಫ್ ಮಾಡಿಬಿಟ್ಟಿದ್ರು. ಹಾಗೆ ಸೋನಿ ಕೂಡ ಹೋಮ್ವರ್ಕ್ ಮಾಡ್ತಾಯಿದ್ಲು, ಲಸು ಕೂಡ ನಿಂತ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ಇವಾಗ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿಕೊಂಡೆ. ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಬೆಳಗ್ಗೆ ಸ್ವಲ್ಪ ಸ್ನ್ಯಾಕ್ಸಿಗೆ ಡೈಲಿ ಆಪಲ್ ಅದು ಇದು ಕೊಟ್ಟು ಕಳಿಸ್ತಾ ಇದೆಯಾ, ಏನು ಮಾಡಿಕೊಡಲ್ಲ ಅಂತ ಅಂದ್ಲು. ಹಾಗಾಗಿ ಇವಾಗ ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ದ್ರಾಕ್ಷಿ ಮತ್ತು ಗೋಡಂಬಿನ ಹುರ್ಕೊತಾ ಇದ್ದೀನಿ. ಇಲ್ಲಿ ಬರೀ ಅಂದರೆ ಕ್ಯಾರೆಟ್ ಹಲ್ವಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಗೋಡಂಬಿನೇ ಜಾಸ್ತಿ ಹಾಕ್ತಾರೆ, ಆದರೆ ನಾನು ದ್ರಾಕ್ಷಿ ಕೂಡ ಹಾಕ್ತೀನಿ. ಅಂದರೆ ನಾನು ಮಾಡೋ ಸ್ಟೈಲಲ್ಲೇ ನಿಮ್ಮನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಕ್ಯಾರೆಟ್ ಕೂಡ ಈ ಥರ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಅದೇ ಒಂದು ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಇವಾಗ ತುರ್ಕೊಂಡಿರುವಂಥ ಕ್ಯಾರೆಟ್ನ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀರು ಯಾವುದೇ ಹಾಕದೆ ಬರೀ ತುಪ್ಪದಲ್ಲೇ ಇದನ್ನು ಚೆನ್ನಾಗಿ ನೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಎಷ್ಟು ಫ್ರೈ ಮಾಡ್ಕೊತೀವೋ ಅಷ್ಟು ಕ್ಯಾರೆಟ್ ಎಲ್ಲ ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಮಾಡ್ಕೊತಾ ಅದು ತಳ ಹಿಡ್ಬಿಡುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಅದನ್ನು ಫ್ರೈ ಮಾಡ್ತಾ ಇರಬೇಕಾಗುತ್ತೆ. ಹಾಗೆ ಇದು ಸ್ವಲ್ಪ ತುಪ್ಪ ಕಮ್ಮಿ ಆಗಿದೆ ಅಂತ ಇವಾಗ ಮತ್ತೆ ಒಂದು ಸ್ಪೂನಿಂದ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕ್ಯಾರೆಟ್ ಹಲ್ವಾ ಮಾಡೋದು ಸ್ವಲ್ಪ ಈಸಿನೇ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಹಾಗೆ ಹುರ್ಕೋಬೇಕಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊತಾ ಇದೆ. ಅದು ಚೆನ್ನಾಗಿ ಬೆಂದಷ್ಟು ಅಂದರೆ ಹುರಿದಷ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಾನು ಇಲ್ಲಿ ಇಷ್ಟು ಸಕ್ಕರೆನ ತೊಗೊತಾ ಇದ್ದೀನಿ. ಅಂದರೆ ಇಲ್ಲಿ 1/4 kgಯಷ್ಟು ಕ್ಯಾರೆಟ್ ತೊಗೊಂಡಿದ್ದೆ. ಅಂದರೆ ಸ್ವೀಟ್ ಅಲ್ಲ ಕ್ಯಾರೆಟು ಕೂಡ, ಹಾಗಾಗಿ ನಾನು ಸ್ವಲ್ಪ ಸ್ವೀಟ್ ಸಾಕು ಅಂತ ಅಂದರೆ ಒಂದು ಪೂರ್ತಿ ಬೌಲಲ್ಲಿ ಒಂದು ಕಾಲು ಬೌಲಷ್ಟು ನಾನು ಸಕ್ಕರೆನ ತಗೊಂಡು ಅದನ್ನು ಕೂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಅಂದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋರು ಸ್ವೀಟ್ನ ಜಾಸ್ತಿ ಹಾಕ್ಕೋಬೋದು. ನನಗೆ ಸಾಕು ಸ್ವೀಟ್ ಸ್ವಲ್ಪ ಕಮ್ಮಿನೇ ಇರಲಿ ಅಂತ ಇಷ್ಟು ಸಕ್ಕರೆನ ಹಾಕ್ಕೊಂಡು ಶುಗರ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಇದು ಮುಕ್ಕಾಲು ಭಾಗ ಅಷ್ಟು ಬೆಂದಿದೆ. ಹಾಗೆ ಇದನ್ನು ಸ್ವಲ್ಪ ಕಾಲು ಭಾಗ ಅಷ್ಟು ಬೇಯಿಸಿದ್ರೆ ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ನೀರಿನ ಅಂಶ ಅಂದರೆ ಶುಗರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊತಾ ಇದೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ಇರಬೇಕಾಗುತ್ತೆ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿನೇ ಇರುತ್ತಲ್ಲ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇವಾಗ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಫಸ್ಟೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದಲ್ಲ ದ್ರಾಕ್ಷಿ ಗೋಡಂಬಿ, ಅದನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತೀವಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಗೋಡಂಬಿನೇ ಹಾಕೋದು, ದ್ರಾಕ್ಷಿ ಹಾಕೋದಿಲ್ಲ. ಅಂದರೆ ಕೆಲವೊಬ್ಬರು ಹಾಕ್ತಾರೆ, ಕೆಲವೊಬ್ಬರು ಹಾಕೋದಿಲ್ಲ. ಆದರೆ ನಾನು ದ್ರಾಕ್ಷಿ ಗೋಡಂಬಿ ಎರಡೂ ಹಾಕ್ತೀನಿ. ಅಂದರೆ ಗೋಡಂಬಿ ಸ್ವಲ್ಪ ಇತ್ತು ಅಂತ ಇವಾಗ ದ್ರಾಕ್ಷಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದು ನೋಡಿ, ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ಗೆ ತುಂಬಾ ಇಷ್ಟ ಆಗುತ್ತೆ. ಅದನ್ನು ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ಬಟಾಣಿ ಸಾರು ಮತ್ತು ಮುದ್ದೆನ ಅದನ್ನೆಲ್ಲ ಮಾಡ್ಕೊಂಡಿದ್ದೆ. ಅನ್ನ ಸಾರು ಆಗಿತ್ತು. ಸೋನಿಗೂ ಕೂಡ ಇವತ್ತು ಲಂಚ್ ಬಾಕ್ಸ್ಗೆ ಅನ್ನ ಸಾರೇ ಕೊಟ್ಟು ಕಳಿಸಿದ್ದೀನಿ. ಮತ್ತು ಸ್ನ್ಯಾಕ್ಸಿಗೆ ಕ್ಯಾರೆಟ್ ಹಲ್ವಾನ ಕೊಟ್ಟು ಕಳಿಸಿದ್ದೀನಿ. ಹಾಗೆ ಅನ್ನ ಸಾಂಬಾರೆಲ್ಲ ಆಗಿತ್ತಲ್ಲ, ಇವಾಗ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆ ಮಾಡೋಕೆ ಇಟ್ಟೋಗಿದ್ದೆ ಪಾತ್ರೆ, ಅದು ಫುಲ್ಲು ಚೆಲ್ಲೋಗ್ಬಿಟ್ಟಿದೆ, ಉಕ್ಕಿ ಬಂದುಬಿಟ್ಟಿದೆ. ಮತ್ತು ಇವಾಗ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ಅದು ಉಕ್ಕಿ ಬಂದಾದಮೇಲೆ ಆಫ್ ಮಾಡಿಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ನಮ್ಗೆ ಈಸಿ ಅನಿಸುತ್ತೆ. ಅದ್ರ ಮೇಲೆ ನಾವು ಮುದ್ದೆ ಎಲ್ಲ ಅಂದರೆ ನಾವು ಅಡುಗೆ ಮಾಡಿಬಿಟ್ರೆ ಅದು ಪೂರ್ತಿ ಒಂಥರ ಬ್ಲಾಕ್ ಬ್ಲಾಕ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ನಂದು ಅರ್ಧ ಆ ಥರ ಆಗಿಬಿಟ್ಟಿದೆ. ಹಾಗಾಗಿ ಮತ್ತೆ ಅದೇ ತಪ್ಪು ಮಾಡೋದು ಬೇಡ ಅಂದ್ಬಿಟ್ಟು ಗಲೀಜಾದ ತಕ್ಷಣ ಕ್ಲೀನ್ ಮಾಡಿಕೊಂಡು ಮತ್ತೆ ಇವಾಗ ಮುದ್ದೆನೆಲ್ಲ ಮಾಡ್ಕೊತಾಯಿದ್ದೀನಿ. ಅಂದರೆ ಬೆಳಗ್ಗೆ ನಾವು 10 ಗಂಟೆಗಷ್ಟೇ ಊಟ ಅಂದರೆ ಟಿಫನ್ ಮಾಡೋದು. ಒಂದೇ ಸತಿ ಇವತ್ತು ಟಿಫನ್ ಏನು ಮಾಡಿರಲಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಅನ್ನ ಸಾಂಬಾರು ಮಾಡಿದ್ನಲ್ಲ. ಹಾಗಾಗಿ ಇವಾಗ ಸೋನಿನ ಕಳಿಸಿ 9:30ಗೆ ಮುದ್ದೆನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಎಲ್ಲ ಊಟ ಮಾಡೋದು, ಸ್ವಲ್ಪ ತಿಂಡಿ ಮಾಡೋದು, ಇನ್ನೇನು ಊಟ ತಿಂಡಿ ಎರಡು ಒಟ್ಟಿಗೆ ಅಂತ ಅನ್ಕೋಬೋದು. ಹಾಗೆ ಸ್ವಲ್ಪ ಹಸಿರು ಜಾಸ್ತಿ ಆಗ್ಬಿಟ್ಟಿದೆ ಮುದ್ದೆಯಲ್ಲಿ. ಹಾಗಾಗಿ ಇವತ್ತು ಬರೀ ಎಡವಟ್ಟು ಕೆಲಸಗಳೇ ಜಾಸ್ತಿ. ಮನ್ಸಿಗೆ ಬೇಜಾರಾದರೆ ಹೀಗೆ ಆಗೋದು ಅನಿಸುತ್ತೆ. ಹಾಗಾಗಿ ಇವಾಗ ಇನ್ನೊಂದು ಕಡೆ ಪಾತ್ರೆಗೆ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಮುದ್ದೆಗೆ ಹಾಕ್ಕೊಂಡು ಹೇಗೋ ಮ್ಯಾನೇಜ್ ಮಾಡಿಕೊಂಡೆ. ಹೇಗೋ ಮುದ್ದೆ ಕೂಡ ಚೆನ್ನಾಗಿ ಬಂತು. ಅಂದರೆ ಈ ಮುದ್ದೆ ಗಟ್ಟಿಯಾದಾಗ ಸ್ವಲ್ಪ ಬಿಸಿನೀರು ಇಟ್ಬಿಟ್ಟು ಅದು ಬಿಸಿನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋ ತನಕ ಅದನ್ನು ಬಿಟ್ಬಿಟ್ಟು ನೆಕ್ಸ್ಟು ಕುದಿ ಬಂದಮೇಲೆ ಮುದ್ದೆ ಸ್ವಲ್ಪ ಜಾಸ್ತಿ ಇದಾಗಿದ್ದರೆ, ಅಂದರೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಅದಕ್ಕೆ ಬಿಸಿನೀರನ್ನ ಹಾಕ್ಕೊಂಡ್ರೆ ಅದು ಮುದ್ದೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಷ್ಟು ಅಂದರೆ ನಾನು ಸ್ವಲ್ಪ ಇವತ್ತು ಅಗಲವಾಗಿರೋ ಪಾತ್ರೆಲಿ ತೊಗೊಂಡಿದ್ದೀನಿ, ಸರಿಯಾಗಿ ಗೊತ್ತೇ ಆಗಲಿಲ್ಲ ಅಳತೆ ಅದು. ಅಂದರೆ ನಾನು ಡೈಲಿ ಮಾಡೋ ಪಾತ್ರೆಯಲ್ಲಿ ಕರೆಕ್ಟಾಗಿ ಒಂದು ಅಳತೆ ಗೊತ್ತಿರುತ್ತೆ, ಆದರೆ ಇದರಲ್ಲಿ ಯಾಕೋ ಇವತ್ತು ಸರಿಯಾಗಿ ಗೊತ್ತೇ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಯಿತು, ಮತ್ತೆ ಎರಡೆರಡು ಕೆಲಸ ಆಯಿತು. ಹಾಗೆ ಮುದ್ದೆ ಎಲ್ಲ ಮಾಡಿಕೊಂಡೆ. ಗ್ಯಾಸ್ ಖಾಲಿಯಾಗಿ ಒಂದು ವಾರನೇ ಆಗಿತ್ತು, ಅಂದರೆ ತುಂಬಿಸಿರ್ಲಿಲ್ಲ. ಮತ್ತು ಕೋಳಿ ಅಂಗಡಿಯಿಂದ ಅದು ಎತ್ಕೊಂಬರೋದು, ಹಂಗೆ ಮ್ಯಾನೇಜ್ ಮಾಡಿಕೊಂಡು ಸುಮ್ಮನಾಗಿದ್ದು. ಮತ್ತು ಇವತ್ತು ಅಂದರೆ ಇವತ್ತು ಬುಧವಾರದಿಂದ ಒಂದು ವಾರಕ್ಕೇನೋ ಹಬ್ಬ ಇದೆ, ಹಾಗಾಗಿ ಇವಾಗ ತುಂಬಿಸ್ಲೇಬೇಕು ಅಂತ ಗ್ಯಾಸವ್ರು ಕೂಡ ಬಂದಿದ್ದರು. ನೀನು ತುಂಬಿಸೋಣ ಅಂತ ಬಂದು ಅದೇನೋ ವಾಷರ್ ಅದೇನೋ ಸ್ವಲ್ಪ ಲೀಕೇಜ್ ಎಲ್ಲ ಆಗ್ತಿತ್ತು, ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಚೆಕ್ ಮಾಡಿಕೊಡಿ ಅಂದಿದ್ದಕ್ಕೆ ಪಾಪ ಅವಣ್ಣ ನೀಟಾಗಿ ಎಲ್ಲ ಚೆಕ್ ಮಾಡಿ ಎಲ್ಲ 2-3 ಸತಿ ಚೆಕ್ ಮಾಡಿ ಕೊಟ್ಟರು. ಅಂದರೆ ಸ್ವಲ್ಪ ಸ್ಮೆಲ್ ಬರ್ತಾ ಇರುತ್ತೆ ಗ್ಯಾಸು, ಭಯ, ಅದಕ್ಕೆ ಹೇಳ್ದೆ. ಅದಕ್ಕೆ ಪಾಪ ಎಷ್ಟೊಂದು ಸತಿ ಚೆಕ್ ಮಾಡಿ ನೀಟಾಗಿ ಕೊಟ್ಟು ಕಳಿಸ್ದೆ, ಏನೂ ಪ್ರಾಬ್ಲಮ್ ಆಗಲ್ಲ ಅಕ್ಕ ಅಂತ ಅಂದರು. ಅಂದರೆ ಗ್ಯಾಸಿಂದು ಏನೇ ಅಂದರೂ ಭಯ ಕೂಡ. ಅಂದರೆ ನಮಗೆ ಗೌರ್ಮೆಂಟಿಂದ ಬಂದಿರೋ ಗ್ಯಾಸಲ್ಲ, ಪ್ರೈವೇಟಲ್ಲಿ ತಂದಿರೋದು. ಹಾಗಾಗಿ ತುಂಬ ದಿವಸ ಆಯಿತು. ಅಂದರೆ ನನ್ನ ಮದುವೆಗೆ ಮುಂಚೆನೇ ತಂದಿದ್ರಂತೆ, ಒಂದು 10 ವರ್ಷ ಆಗಿರ್ಬೋದೇನೋ. ಆ ಪೈಪೆಲ್ಲ ರೆಗ್ಯುಲೇಟ್ರೆಲ್ಲ ಚೇಂಜ್ ಮಾಡಿಸಿದ್ವು, ಒಂದು 2 ಸತಿ ಮಾಡಿಸಿದ್ದೀನಿ ನಾನೇ. ತುಂಬ ಹಳೇದಾಗಿದ್ದರೆ ಅಂದರೆ ರೆಗ್ಯುಲೇಟ್ರು ಇಷ್ಟು ವರ್ಷಕ್ಕೆ ಇಷ್ಟು ಚೇಂಜ್ ಮಾಡಬೇಕು ಅಂತ ರೂಲ್ಸ್ ಇರುತ್ತಲ್ಲ, ಹಾಗಾಗಿ 2 ಸತಿ ಚೇಂಜ್ ಮಾಡಿಸಿದ್ದೀನಿ. ಆದರೂ ಕೂಡ ಒಂಥರ ಸ್ಮೆಲ್ ಬರೋದು ಆ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಅದನ್ನೆಲ್ಲ ವಾಷರೆಲ್ಲ ತೆಗೆದು ನೀಟಾಗೆಲ್ಲ ಒಣ ಹಾಕ್ಕೊಟ್ರು. ಅಂದರೆ ಈ ಥರ ಏನೇ ಒಂದು ಇದು ತೊಗೊಂಡ್ರು ಕೂಡ ಗ್ಯಾಸ್ನ ಫಸ್ಟು ಚೆಕ್ ಮಾಡಿಸಿ ಫಸ್ಟು ನಾವು ತೊಗೋಬೇಕಾಗುತ್ತೆ. ಇಲ್ಲಾಂದರೆ ತುಂಬಾ ನಾವೇ ನಮಗೇನೆ ಕಷ್ಟ ಆಗಿಬಿಡುತ್ತೆ ಎರಡೆರಡು ಸತಿ ಮತ್ತೆ ಅಂತ.
ನೋಡಿ ಎಷ್ಟು ನೀಟಾಗಿ ಚೆಕ್ ಮಾಡ್ಕೊಂಡು ಕಳಿಸ್ತಾ ಇದ್ದಾರೆ ಅಂತ. ಊರ ಕಡೆ ಈ ಥರ ಬರ್ತಾನೆ ಇರ್ತಾರೆ, ಡೈಲಿ ಬರ್ತಾರೆ. ಮಂಗಳವಾರ ಏನೋ ರಜೆ ಇರುತ್ತೆ, ಆ ಥರ ಒಂದು 2-3 ದಿವಸ ರಜೆಗಳಿರುತ್ತೆ. ಅದು ಬಿಟ್ಟರೆ ಡೈಲಿ ಊರ ಕಡೆ ಬರ್ತಾನೆ ಇರ್ತಾರೆ. ಅಂದರೆ ಸ್ವಲ್ಪ ಒಂದು 50 ರೂಪಾಯಿ ಎಕ್ಸ್ಟ್ರಾ ತೊಗೊತಾರೆ. ಅದು ತೊಗೊಳ್ಳೋ ಹಾಗಿಲ್ಲ, ಆದರೆ ಇವರು ತೊಗೊತಾರೆ, ಕೆಲವೊಬ್ರು ತೊಗೊತಾರೆ, ಕೆಲವೊಬ್ರು ತೊಗೊಳಲ್ಲ. ಪಾಪ ಈ ಅಣ್ಣ ಏನು ತೊಗೊಳಲ್ಲ, ಇನ್ನೊಬ್ಬರು ಬರ್ತಾರೆ, ಅವ್ರು ತೊಗೊತಾರೆ. ನಾನು ವೀಡಿಯೋ ಮಾಡಿದ್ರೆ ಅವ್ರನ್ನ ಫುಲ್ ಹೆದ್ರುಕೊಂಡ್ಬಿಡ್ತಾರೆ. ಅಂದರೆ ಸೋಷಲ್ ಮೀಡ್ಯಾದಲ್ಲಿ ಬಿಡೋಕ್ಕೆ ಅಂತ ಫುಲ್ ಹೆದ್ರುಕೊತಾರೆ. ಆದರೆ ಈ ಅಣ್ಣ ಹಾಗೇನು ಅನ್ನಲ್ಲ, ವೀಡಿಯೋ ಮಾಡಿದ್ರು ಕೂಡ ಸುಮ್ಮನೆ ಇದ್ದರು. ಹಾಗೆ ಇವಾಗ ನನ್ನ ಕೆಲಸಗಳು ಕೂಡ ಸ್ಟಾರ್ಟ್ ಆಯಿತು. ಎಲ್ಲರೂ ಕೂಡ ಅವ್ರವ್ರ ಕೆಲ್ಸಕ್ಕೆ ಹೋದರು. ಹಾಗೆ ನನ್ನ ಕೆಲಸ ಕೂಡ ಇವಾಗ ಸ್ಟಾರ್ಟ್ ಆಗ್ತು. ಅಂದರೆ ಅವ್ರಿಗೆಲ್ಲ ಊಟ ಮಾಡಿಸಿ ಅವರೆಲ್ಲ ಹೋದಾದ್ಮೇಲೆ ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿತ್ತು. ಆಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ನೆನೆ ಹಾಕಿದ್ದೀನಿ, ಬಟ್ಟೆ ಎಲ್ಲ ತೊಳಿಬೇಕು. ಇವತ್ತಂತೂ ತುಂಬಾ ಕೆಲಸ ಇದೆ. ಒಂದೊಂದು ದಿವಸ ಅಂತೂ ತುಂಬಾ ಕೆಲಸ ಇರುತ್ತೆ, ಪುರ್ಸೊತ್ತೇ ಇರಲ್ಲ, ಒಂದು ನಿಮಿಷ ಕೂತ್ಕೊಳ್ಳೋಕ್ಕೂ ಕೂಡ ಅಷ್ಟು ಕೆಲಸಗಳಿರುತ್ತೆ. ಅಂದರೆ ನಾನು ಏನು ಮಾಡ್ತೀನಿ ಅಂದರೆ, ಕೆಲಸಗಳು ಜಾಸ್ತಿ ಇದ್ದರೆ ನೆಕ್ಸ್ಟು ಆಮೇಲೆ ಊಟ ಮಾಡೋಣ, ಆ ಕೆಲಸ ಆದಮೇಲೆ ಈ ಕೆಲಸ ಅಂತ ಎಷ್ಟೊಂದು ಹೆಣ್ಮಕ್ಳು ಕೂಡ ಅದೇ ಥರ ಯೋಚನೆ ಮಾಡ್ತಾರೆ. ಫಸ್ಟು ಕೆಲಸ ಆಗಿಬಿಟ್ರೆ ಸಾಕು, ನೆಕ್ಸ್ಟು ಯೋಚನೆ ಮಾಡ್ತೀವಿ. ಎಷ್ಟೋ ಹೆಣ್ಮಕ್ಳು ಕೂಡ ನಾನು ಇದೇ ಥರ, ಅಂದರೆ ಬಟ್ಟೆ ತೊಳಿಬೇಕಾದ್ರೆ ಬಟ್ಟೆ ತೊಳೆಯೋಕ್ಕಾಗಲ್ಲ ಕುತ್ಕೊಂಡು ಊಟ ಮಾಡಿಬಿಟ್ರೆ ಅಂತ ಎಷ್ಟೋ ಹೆಣ್ಮಕ್ಳು ಕೂಡ ಹಳ್ಳೀಲಿ ನಮ್ಮೂರಲ್ಲಿ ಎಕ್ಸ್ಪೆಷಲಿ ನಾನು ಕೂಡ ನನಗೆ ಊಟ ಮಾಡಿಬಿಟ್ಟು ಅಂದರೆ ಟಿಫನ್ ಮಾಡಿಬಿಟ್ರೆ ನಂಗೆ ಬಟ್ಟೆ ತೊಳೆಯೋಕ್ಕಾಗಲ್ಲ ಅಂತ ಬಟ್ಟೆ ಆಗೋ ತನಕ ಉಪವಾಸನೇ ಇದು. ಅದು 1 ಗಂಟೆ ಆದರೂ ಸರಿ, 2 ಗಂಟೆ ಆದರೂ ಸರಿ, ಉಪವಾಸ ಇದ್ದೇ ಬಟ್ಟೆ ತೊಳಿಬೇಕು. ಅಂದರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಾದ್ಮೇಲೆ ಸಮಾಧಾನವಾಗಿ ಕುತ್ಕೊಂಡು ತಿನ್ನಬೇಕು ಅಂತ ಅಂದ್ಕೊತೀವಿ, ಅದು ತಿನ್ನಬೇಕು ಅಂದ್ಕೊತೀವಿ. ಆದರೂ ಕೂಡ ಯಾವುದೂ ಆಗಲ್ಲ. 12 ಗಂಟೆಗೆ 1 ಗಂಟೆಗೆ ತಿಂದರೆ ಯಾವ ಊಟ ಕೂಡ ಸಮಾಧಾನ ಕುತ್ಕೊಂಡು ತಿಂದರೂ ಕೂಡ ಏನೂ ತಿಂದೇ ಇಲ್ವೇನೋ ಆ ಥರ ಅನಿಸ್ಬಿಡುತ್ತೆ. ಹಾಗೆ ನನಗೆ ಇನ್ನೂ ನಾನು ಊಟ ಮಾಡಿರಲಿಲ್ಲ ಅಂತ ಲಸು ಕೂಡ ಇನ್ನೂ ಸರಿಯಾಗಿ ಊಟ ಮಾಡಿರಲಿಲ್ಲ, ಅವನಿಗೂ ಸ್ವಲ್ಪ ಊಟ ಮಾಡಿಸ್ಬೇಕು. ಅಂದರೆ ಏನು ಮಾಡ್ತಾನಂದರೆ, ಎಲ್ಲರೂ ಕುತ್ಕೊಂಡು ಊಟ ಮಾಡ್ತೀವಲ್ಲ, ಅವ್ರ ಜೊತೆ ಒಂದೊಂದು ತುತ್ತನ್ನ ತಿಂದು ಹಂಗೆ ಇದು ಮಾಡ್ಕೊಬಿಡ್ತಾನೆ. ಒಂದೊಂದು ಸತಿ ಅಮ್ಮ ನಂಗೆ ಹೊಟ್ಟೆ ಹಸಿತೈತೆ, ಅನ್ನ ಸಕ್ಕರೆ ಹಾಕು ಅಂದರೆ ಜಾಸ್ತಿ ಅನ್ನ ಸಕ್ಕರೆನ ತಿಂತಾನೆ. ಒಂದು ದಿವಸ ನಮ್ಮ ಮಾವ ರೂಢಿ ಮಾಡೋದಕ್ಕೆ ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟೇ ಹೇಳಿದ್ರು ಕೂಡ ಸಕ್ಕರೆ ಬಿಡ್ತಾ ಇಲ್ಲ, ಬರೀ ಅನ್ನ ಸಕ್ಕರೆ ಅದನ್ನೊಂದೇ ತಿಂತಾ ಇದ್ದಾನೆ. ಅಪ್ಪ ಇಡ್ಲಿ ತಂದು ಕೊಟ್ಟಿದ್ದಾರೆ ತಿನ್ನು ಅಂದರೂ ಕೂಡ ಕೇಳಲ್ಲ, ಇಡ್ಲಿಗೂ ಕೂಡ ಸಕ್ಕರೆ ಕೇಳ್ತಾನೆ, ಅಷ್ಟು ಇದಾಗ್ಬಿಟ್ಟಿದ್ದಾನೆ. ಮಕ್ಕಳಿಗೆ ಒಂದು ಸತಿ ಏನು ರೂಢಿ ಮಾಡಿಸ್ತೀವೋ ಅದೇ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಸಕ್ಕರೆ ಅದನ್ನೆಲ್ಲ ತಿನ್ನಬೇಡ, ಉಳ್ಕಲ್ಲಾಗುತ್ತೆ, ಎಲ್ಲೂ ಈ ಥರ ಆಗುತ್ತೆ ಅಂತ ಫೋನಲ್ಲಿ ಎಷ್ಟೇ ತೋರಿಸಿದ್ರು ಕೂಡ ಮಾತು ಕೇಳಲ್ಲ. ಆದರೂ ಕೂಡ ಅನ್ನ ಸಕ್ಕರೆ ಅನ್ನ ಸಕ್ಕರೆ ಅಂದ್ಕೊಂಡು ಅದನ್ನೇ ತಿಂತಾ ಇರ್ತಾನೆ. ಹಾಗೆ ಹಲ್ವ ಮಾಡಿದ್ನಲ್ಲ ಇವತ್ತು, ಹಲ್ವ ಅಂತೂ ತುಂಬಾ ಇಷ್ಟಪಟ್ಟು ತಿಂದ. ಅಂದರೆ ಸ್ವಲ್ಪ ಅವನಿಗೆ ಕೆಮ್ಮು ನೆಗಡಿ ಇರೋದ್ರಿಂದ ಅದು ಸ್ವಲ್ಪ ತುಪ್ಪ ಹಾಕಿರೋದ್ರಿಂದ ಕೊಡೋಕ್ಕೂ ಕೂಡ ಭಯ ಆಗ್ತಿತ್ತು. ಆದರೂ ಕೂಡ ಕೊಡಲಿಲ್ಲ ಅಂದರೆ ನಾನು ಏನಾರು ಅಡುಗೆ ಸ್ಪೆಷಲಾಗಿ ಮಾಡ್ತಾಯಿದ್ರೆ ಬಂದು ಕೇಳ್ತಾ ಇರ್ತಾನೆ, ಏನು ಮಾಡ್ತಾಯಿದ್ದೀಯಾ ತೋರಿಸು ಅಂತ. ಹಾಗೆ ಅವನ್ನ ಮನ್ಗುಸೋಣ ಅಂದ್ಕೊಂಡೆ, ಯಾಕೋ ಮನ್ಗಲೇ ಇಲ್ಲ ಅವನು. ಹಾಗಾಗಿ ಇವಾಗ ಮತ್ತೆ ಎಲ್ಲ ನೀರು ತುಂಬ್ಕೊಳ್ಳೋಣ ಅಂದ್ಬಿಟ್ಟು, ಅಂದರೆ ಸ್ವಲ್ಪ ಬಟ್ಟೆ ಇತ್ತಲ್ಲ, ಹಾಗಾಗಿ ಇವಾಗ ನೀರು ತುಂಬ್ಕೊತಾ ಇದ್ದೀವಿ. ಅಂದರೆ 12 ಗಂಟೆ ತನಕ ಇರುತ್ತೆ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಮತ್ತು ನೀರೆಲ್ಲ ನಿಂತೋದ್ರೆ ಮತ್ತೆ ನಾಳೆ ಎಲ್ಲ ಡ್ರಮ್ಮಿಂದ ತೆಗೆದು ಎರಡೆರಡು ಕೆಲಸ ಇವಾಗ ಹೆಂಗೋ ಬರ್ತಾಯಿತ್ತು ಸಣ್ಣದಾಗೆ ತುಂಬ್ಕೊಬಿಡೋಣ ಅಂತ ಒಳಗಡೆಯಿಂದನೂ ಕೂಡ ಪಾತ್ರೆ ತಂದು ಅದರಲ್ಲೆಲ್ಲ ತುಂಬಿಟ್ಕೊತಾ ಇದ್ದೆ. ಮನೆಯಲ್ಲಿ ಯಾವಾಗ ಬರುತ್ತೋ ಅನ್ನಿಸ್ಬಿಟ್ಟಿದೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ. ಡೈಲಿ ಏನಿಲ್ಲ ಅಂದರೂ ಕೂಡ ಒಂದೊಂದು ಡ್ರಮ್ ನೀರು ತುಂಬಿ ತುಂಬಿನೇ ಸಾಕಾಗ್ಬಿಟ್ಟಿದೆ. ಅದು ಬೇರೆ ಬಟ್ಟೆ ನೋಡಿ ಇವತ್ತಿಷ್ಟಿದೆ. ಇನ್ನು ನಾನು ಭಾನುವಾರ ಏನೋ ಬಟ್ಟೆ ತೊಳೆದಿದ್ದು, ಭಾನುವಾರದಿಂದ ಈ ಕಡೆ ಒಂದು ಬಕೆಟಷ್ಟು ಬಟ್ಟೆ ಆಗಿದೆ. ಅಂದರೆ ಮಕ್ಕಳು ಬಟ್ಟೆನೇ ಜಾಸ್ತಿ, ಸೋನಿ ಬಟ್ಟೆನೇ ಜಾಸ್ತಿ. ನನಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ, ಎರಡು ಮೂರು ದಿವಸಕ್ಕೂ ಇಷ್ಟೊಂದು ಬಟ್ಟೆ ಇರುತ್ತಲ್ಲ ಅಂತ. ಅಂದರೆ ನಮ್ಮ ನಾಲ್ಕು ಜನದ ಬಟ್ಟೆ, ಅತ್ತೆ ಮಾವನ ಬಟ್ಟೆ ಕೂಡ ಇಲ್ಲ. ಅಂದರೆ ಅವರು ವಾರಕ್ಕೆ ಒಂದು 2ರಿಂದ 3 ಸತಿ ಸ್ನಾನ ಮಾಡ್ತಾ ಇರ್ತಾರೆ. ಅಂದರೆ ಈ ಮಕ್ಕಳಂತೂ ಡೈಲಿ ಸ್ನಾನ ಅಂದರೆ ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡ್ರೆ ಸಾಕು, ಬಿಚ್ಚಿ ಬಿಸಾಕೋದು, ಆ ಥರ ಎಲ್ಲ ಮಾಡಿ ಮಾಡಿ ಇಷ್ಟು ಇಷ್ಟು ಬಟ್ಟೆಗಳಾಗಿದೆ. ಇವಾಗ ನೋಡಿ, ಅಲ್ಲಿ ನಲ್ಲಿ ಹತ್ರ ಹೋದರೂ ಕೂಡ ಸುಮ್ಮನೆ ಇರಲ್ಲ. ನಲ್ಲಿ ನೀರಲ್ಲಿ ಆಟ ಆಡೋದು, ಕೈ ಇಡೋದು, ಆ ನೀರನ್ನೇ ಕುಡಿಯೋದು, ಆ ಥರ ಎಲ್ಲ ಮಾತಾಡ್ತಾ ಇರ್ತಾನೆ. ಇವನ್ನ ನಿಭಾಯಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದಂತೂ ತುಂಬಾ ಕಷ್ಟ. ಅಂದರೆ ಅಯ್ಯೋ ಅನ್ಸಲ್ಲ. ಒಂದೊಂದು ಸತಿ ಏನಾರ ಈ ನೀರಲ್ಲೆಲ್ಲ ಆಟ ಆಡಬೇಡ ಅಂದರೆ ಸುಮ್ಮನೆ ಅಳ್ತಾ ಇರ್ತಾನೆ. ಯಾವ ಕೆಲಸ ಮಾಡೋಕ್ಕೂ ನೆಕ್ಸ್ಟ್ ಬಿಡಲ್ಲ. ಹಾಗಾಗಿ ಅವನ್ನ ಸಮಾಧಾನ ಮಾಡ್ಕೊಂಡು ಇವತ್ತು ಬಟ್ಟೆ ತೊಳಿತೀನೋ ಏನೋ ಮಾಡ್ತೀನೋ ಅಂತ ಗೊತ್ತಾಗಲ್ಲ. ಅಂದರೆ ಮನ್ಕೋ ಅಂದರೂ ಕೂಡ ಮನಗಿಲ್ಲ, ಅಂಗನವಾಡಿಗೆ ಹೋಗು ಅಂದರೂ ಕೂಡ ನಾನು ಹೋಗಲ್ಲಪ್ಪ ಅಂತ ಹೇಳ್ತಾನೆ. ಎಷ್ಟು ಸಮಾಧಾನ ಮಕ್ಕಳನ್ನ ಈ ಥರ ನೋಡಿಕೊಂಡು ಎಲ್ಲ ಮನೆ ಕೆಲಸ ಕೂಡ ಮಾಡ್ಕೊಂಡು ಹೋಗೋಂಥ ಹೆಣ್ಮಕ್ಳಿಗಂತೂ ಒಂದು ದೊಡ್ಡ ಸಲ್ಯೂಟೇ ಅನ್ಬೋದು. ಅಂದರೆ ಈ ಕಡೆ ಮಕ್ಕಳನ್ನೂ ಕೂಡ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ, ಮನೆ ಕೆಲಸ ಕೂಡ ಪ್ರತಿಯೊಂದು ಕೂಡ ಮಾಡಬೇಕಾಗುತ್ತೆ. ಅಷ್ಟು ಮಾಡಿದ್ರೂ ಕೂಡ ಕೆಲವೊಬ್ಬರು ಹೆಣ್ಮಕ್ಳಿಗೆ ಒಂಥರ ಮಾತಾಡ್ತಾರೆ. ಅಂದರೆ ನಾನು ಎಷ್ಟೋ ಜನ ಹೆಣ್ಮಕ್ಳಿಗೆ ನೋಡಿದ್ದೀನಿ, ಅಂದರೆ ನಾವೇನೇ ಒಂದು ಕೆಲಸ ಮಾಡಿದ್ರು ಕೂಡ ಅದೊಂದು ಕೆಲಸನಾ, ಹಂಗೆ ಹಿಂಗೆ ಅಂತ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಮಾತಾಡ್ತಾರೆ. ಅಂದರೆ ಅವರ ಚಿಕ್ಕ ಕೆಲಸ ಮಾಡಿದ್ರು ಕೂಡ ಅವ್ರು ದೊಡ್ಡ ರೀತಿಲಿ ತೋರಿಸ್ಕೊತಾರೆ, ನಾನು ಆ ಕೆಲಸ ಮಾಡಿದೆ ಅಂತ. ಅದೇ ಹೆಣ್ಮಕ್ಳು ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಮನೇಲಿರ್ತಾಳೆ, ಏನು ಮಾಡ್ತಾಳೆ, ಮನೇಲಿ ಮನಿಕೊಂಡಿರ್ತಾಳೆ, ಒಂದು ಕೆಲಸ ಆ ಕೆಲಸ ಮಾಡೋಕ್ಕಾಗಲ್ವ ಅವಳಿಗೆ ಅಂತ ಹೆಂಗೆ ಬೇಕೋ ಹಂಗೆ ಮಾತಾಡ್ತಾರೆ. ಅಂದರೆ ಅಂಥವ್ರಿಗೇನು ಹೇಳೋಕ್ಕಾಗಲ್ಲ. ಒಂದೊಂದು ಸತಿ ಏನು ಅನಿಸುತ್ತೆ ಅಂದರೆ, ಎಷ್ಟು ಕೆಲಸ ಮಾಡಿದ್ರು ಕೂಡ ಈ ಥರ ಅಂತಾರಲ್ಲಪ್ಪ, ಎಂಥ ಜನ, ಎಂಥ ಜೀವನ ನಮ್ಮದು ಅಂತ ಹೆಣ್ಮಕ್ಳಿಗೆ ಅದೇ ಒಂದು ನೋವಾಗ್ಬಿಡುತ್ತೆ. ಕೆಲವೊಬ್ಬರು ಅರ್ಥ ಮಾಡ್ಕೊತಾರೆ, ಇನ್ನು ಕೆಲವೊಬ್ಬರು ಅರ್ಥ ಮಾಡ್ಕೊಳ್ದೇ ಇರೋರಿಗೆ ಅವ್ರ ಜೊತೆ ಜೀವನ ಮಾಡೋದಂತೂ ತುಂಬಾ ಕಷ್ಟ ಆಗಿರುತ್ತೆ ಹೆಣ್ಮಕ್ಳಿಗೆ, ಕೆಲವೊಂದು ಹೆಣ್ಮಕ್ಳಿಗೆ. ಆದರೂ ಕೂಡ ಸಹಿಸ್ಕೊಂಡು ಮಕ್ಕಳಿಗೋಸ್ಕರ ಅಂತ ಬದುಕ್ತಾ ಇರೋ ಕೆಲವೊಂದು ಹೆಣ್ಮಕ್ಳಿಗಂತೂ ತುಂಬಾ ಅವ್ರನ್ನ ನೋಡಿದ್ರೆ ತುಂಬಾ ಒಂಥರ ಅನಿಸುತ್ತೆ. ಹಾಗೆ ಕೆಲವೊಂದು ಜೀವನ ಕೂಡ ಅದೇ ಥರ ನಡೀತಾ ಇರುತ್ತೆ ಕೆಲವೊಂದು ಹೆಣ್ಮಕ್ಳಿದು. ಆದರೂ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಮಕ್ಕಳಿಗೋಸ್ಕರ, ಅಂದರೆ ನಮ್ಮ ಜೀವನ ಇವಾಗ ಹೋಯ್ತು, ನಮ್ಮ ಮಕ್ಕಳು ಜೀವನ ಆದರೂ ತುಂಬ ಚೆನ್ನಾಗಿರಲಿ ಅಂತ ತುಂಬ ಜನ ಹೆಣ್ಮಕ್ಳು ಯೋಚನೆ ಮಾಡ್ತಾರಲ್ಲ, ಅದಕ್ಕೆ ಎಷ್ಟು ಇದು ಹೇಳಿದ್ರು ಸಾಲಲ್ಲ. ಆದರೂ ಕೂಡ ಕೆಲವೊಬ್ಬರು ಅರ್ಥ ಮಾಡಿಕೊಂಡು ಅದನ್ನು, ಅಂದರೆ ಬೇರೆ ಹೆಣ್ಮಕ್ಳು ಬೇರೆ ಅಲ್ಲ, ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರತಿಯೊಬ್ಬ ಗಂಡಸ್ರಿಗೂ ಕೂಡ ಒಂದು ಸಲ್ಯೂಟ್ ಅನ್ಬೋದು. ಅಂದರೆ ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಮನಸ್ಥಿತಿ ಆ ಥರ ಇರುತ್ತೆ, ನಾವೇ ದೊಡ್ಡಿದು. ಕೆಲವೊಂದು ಹೆಣ್ಮಕ್ಳನ್ನ ಕೆಲವೊಬ್ಬರು ಹೇಗೆ ಟ್ರೀಟ್ ಮಾಡ್ತಾರೆ ಅಂದರೆ, ಮನೆ ಕೆಲಸದವಳು ಮನೆ ಕೆಲಸ ಮಾಡಿಕೊಂಡು ಮನೇಲಿ ಬಿದ್ಕೋಬೇಕು, ನಾವು ಹೇಗೆ ಬೇಕೋ ಹಾಗೆ ಓಡಾಡಿಕೊಂಡು ನಮ್ಮ ಇದನ್ನ ನಾವು ನೋಡ್ಕೋಬೇಕು ಅಂತ ಆ ಥರ ಕೆಲವೊಬ್ರು ಇರ್ತಾರೆ ಆ ಮೈಂಡ್ ಸೆಟ್ಟಲ್ಲಿ.
ಗಾದೆನೇ ಇಲ್ವಾ, ಗಂಡು ಮಕ್ಕಳು ತಪ್ಪು ಮಾಡಿದ್ರೆ ಅದು ತಪ್ಪೇ ಅಲ್ಲ, ಹೆಣ್ಮಕ್ಳು ಅದು ಒಂದು ಚಿಕ್ಕ ತಪ್ಪು ಮಾಡಿದ್ರು ಕೂಡ ಅದನ್ನು ಗೂಬೆ ಕೂರಿಸ್ತಾರೆ, ಅದನ್ನು ದೊಡ್ಡದಾಗಿ ಬಿಂಬಿಸ್ತಾರೆ. ಅದರಲ್ಲಿ ಅವ್ರು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಕೂಡ ನಾವು ತಪ್ಪೇ ಮಾಡಿಲ್ಲ ಅನ್ನೋಷ್ಟು ಇದಾಗಿ ತೋರಿಸ್ಕೊತಾರಲ್ಲ, ಯಪ್ಪ ಎಂಥ ಜನಗಳು ಅನ್ನಿಸ್ಬಿಡುತ್ತೆ ಒಂದೊಂದು ಸತಿ. ಕೆಲವೊಂದು ಹೆಣ್ಮಕ್ಳು ಹೀಗೇನೆ ಆ ಥರ ಇರ್ತಾರೆ, ಪಾಪ ತುಂಬಾ ಕಷ್ಟ ಅನಿಸುತ್ತೆ. ಇನ್ನು ಹೆಣ್ಮಕ್ಳು ಹೇಗೆ ರಿಚ್ಚಾಗಿ ತುಂಬ ಒಂಥರ ಇರ್ತಾರೆ, ಅದಕ್ಕೂ ಈ ಹೆಣ್ಮಕ್ಳಿಗೂ ಆ ಹೆಣ್ಮಕ್ಳಿಗೂ ಕಂಪೇರ್ ಮಾಡಿದ್ರೆ ಈ ಥರ ಹೆಣ್ಮಕ್ಳು ಇರೋವಂಥವ್ರು ತುಂಬಾ ಮನ್ಸಿಗೆ ನೋವು ಮಾಡ್ಕೊಬಿಡ್ತಾರೆ. ಇವ್ರ ಜೀವನ ಯಾಕೆ ನಮ್ಮ ಥರ ಇಲ್ವಲ್ಲ, ನಮ್ಮ ಥರ ಜೀವನ ಇವರಿಗಿಲ್ಲ, ಅವ್ರ ಥರ ಜೀವನ ನಮಗಿರಬೇಕಾಗಿತ್ತಲ್ಲ ಅಂತ ಎಷ್ಟು ಯೋಚನೆ ಮಾಡ್ತಾರೆ ಕೆಲವೊಂದು ಹೆಣ್ಮಕ್ಳು. ಅಂದರೆ ತುಂಬಾ ಡಿಫ್ರೆನ್ಸ್ ಇರುತ್ತೆ ಹೆಣ್ಮಕ್ಳಿಗೆ. ಅಂದರೆ ಹೆಣ್ಣಿಗೆ ಒಂದು ಹೆಣ್ಣಿನೇ ಶತ್ರು ಆಗಿರ್ತಾರೆ ಅಂತ ಹೇಳ್ತಾರೆ, ಅದಂತೂ 100% ನಿಜ. ಅವಳಿಗಾಗ್ತಿದ್ಯಾ, ಅವಳಿಗಾಗಲಿ ಇನ್ನೂ ಆಗಲಿ ಅಂತ ತುಂಬ ಜನ ಬಯಸ್ತಾರೆ. ಆ ಥರ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಆಗಲ್ಲ, ಆದರೆ ಗಂಡು ಮಕ್ಕಳು ಆಗ್ತಾರೆ ಅಂತಾರೆ, ಆದರೆ ಕೆಲವೊಂದು ಗಂಡಸ್ರಾಗಲ್ಲ, ಕೆಲವೊಂದು ಹೆಣ್ಮಕ್ಳು. ಹಾಗೆ ಇವಾಗ ನೋಡಿ ಮಧ್ಯಾಹ್ನ ತನಕ ಇದೇ ಕೆಲಸ ಆಯಿತು, ಬಟ್ಟೆ ಎಲ್ಲ ತೊಳೆದು ಅಷ್ಟರಲ್ಲಿ ಹಸು ಬಂದ. ಅವನು ಬಂದು ಅಂದರೆ ಪ್ಯಾಂಟ್ ಲಾಡಿತ್ತಲ್ಲ ಅದನ್ನೆಲ್ಲ ತೆಗೆದು ಬಾಯಿಗೆ ಹಾಕ್ಕೊಂಡು ನೀರಲ್ಲೆಲ್ಲ ಆಟ ಆಡಿ ಇವಾಗ ಮತ್ತೆ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕು ನೋಡಿ. ಅಂದರೆ ಬೆಳಗ್ಗೆ 8 ಗಂಟೆಗೆ ಸೋನಿ ಹೋಗ್ಬೇಕಾದ್ರೆ ಸ್ನಾನ ಮಾಡಿಸಿದ್ವು. ಇವಾಗ ಮತ್ತೆ ಇವಾಗ ಒಂದು ಜೊತೆ ಆಲ್ರೆಡಿ ಬಿದ್ದೋಯ್ತು, ಸೋನಿ ಬಂತು, ನೆಕ್ಸ್ಟ್ ಅವಳು ಒಂದು ಜೊತೆ. ಈ ಥರ ಬಟ್ಟೆಗಳು ಬೀಳ್ತಾನೆ ಇರುತ್ತೆ. ಅಂದರೆ ವಾಷಿಂಗ್ ಮಿಷಿನ್ ತಂದರೂ ಕೂಡ ಮತ್ತೆ ಅದನ್ನು ನೀರಲ್ಲಿ ಜಾಲ್ಸೋದು ಅದು ಅದು ಡಬಲ್ ಕೆಲಸ ಆಗ್ತಾನೆ ಇರುತ್ತೆ. ಎಷ್ಟೇ ಏನೇ ಮಾಡಿದ್ರು ಕೂಡ ಕೈಯಿಂದ ತೊಳೆ ಮುಟ್ಟಲೇಬೇಕಾಗುತ್ತೆ ಬಟ್ಟೆ ಅನ್ನೋದನ್ನು. ಹಾಗಾಗಿ ಇದೇ ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಅಷ್ಟು ಕೂತ್ಕೊಂಡು ತೊಳೆದ್ಬಿಟ್ರೆ ಮಿಷಿನ್ ಅವಶ್ಯಕತೆಯೇ ಇರೋದಿಲ್ಲ, ಬಟ್ಟೆ ಕೂಡ ಸ್ವಚ್ಛವಾಗೇ ಇರುತ್ತೆ. ಮಿಷಿನ್ಗೆ ಹಾಕಿದ್ರೆ ಏನೋ ಒಂಥರ ಒಂದು ಸ್ವಲ್ಪ ಕೊಳೆ ಹೋಗಿಲ್ಲ ಅಂದರೆ ಮನಸ್ಸಿಗೆ ಅದೇ ಕಿರಿಕಿರಿ, ಕೊಳೆನೇ ಹೋಗಿಲ್ಲ ಸುಮ್ಮನೆ ವಾಷಿಂಗ್ ಮಿಷಿನ್ ತಂದುಬಿಟ್ವಲ್ಲ ಅಂತ ಅದು ಬೇರೆ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಸದ್ಯಕ್ಕೆ ಬೇಡ ವಾಷಿಂಗ್ ಮಿಷಿನ್ ಏನು ಬೇಡ ಅಂತ ಕೈಯಲ್ಲೇ ತೊಳ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಮಳೆ ಬರೋದು ಹೋಗೋದು ಎಲ್ಲ ಫುಲ್ ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು. ಮತ್ತು ಎರಡೆರಡು ಕೆಲಸ ಎಲ್ಲ ಆಗೋತು, ಮತ್ತೆ ಬಟ್ಟೆ ಎಲ್ಲ ಒಳಗಡೆ ತಂದು ಹಾಕೋದು ಏನು ಅಂತ ಸ್ವಲ್ಪ ಆರಾಕೊಂಡ್ರೆ, ಅಂದರೆ ಒಳಗಡೆ ಸಡನ್ನಾಗಿ ತೊಗೊಂಡೋಗಿ ಹಾಕ್ಬಿಟ್ರೆ ಬಟ್ಟೆ ಎಲ್ಲ ಸ್ಮೆಲ್ ಬಂದುಬಿಡುತ್ತೆ. ಈಗ ಕಂಫರ್ಟ್ ಹಾಕಿದ್ರು ಕೂಡ ಒಂದೊಂದು ಸತಿ ಸ್ಮೆಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ಗಾಳೀಲಿ ಆರಾಡ್ಕೊಂಡ್ರೆ ಮತ್ತೆ ಒಳಗಡೆ ತೊಗೊಂಡೋಗಿ ಆರಾಕ್ಬಿಡ್ಬೋದು ಅಂತ ಇವಾಗ ಕಟ್ಕೊತಾ ಇದ್ದೆ. ಲಸ್ಸು ಬಂದು ಆಗಾಗಲ ಬಾ ಅಮ್ಮ ಮನಿಕೊಳ್ಳೋಣ, ಬಾ ಅಮ್ಮ ಮನಿಕೊಳ್ಳೋಣ ಅಂತಿದ್ದ. ಅಂದರೆ ಅವ್ನಿಗೆ ಮಲ್ಗೋ ಟೈಮ್ ಆಲ್ರೆಡಿ ಆಯಿತು. ಬಾ ಅಮ್ಮ ಬಾ ಅಮ್ಮ ಅಂತ. ಅಂದರೆ ಅವನು ಸ್ವಲ್ಪ ಇನ್ನೂ ಹಾಲು ಕುಡಿತಾ ಇರೋದ್ರಿಂದ ಅವನಿಗೆ 2.5 ವರ್ಷ ಆದರೂ ಕೂಡ ಇನ್ನೂ ಹಾಲು ಕುಡಿತಾ ಇದ್ದಾನೆ. ಕೆಲವೊಂದು ಹೆಣ್ಮಕ್ಳನ್ನ ಏನು ಮಾಡ್ತಾನೆ ಅಂದರೆ 1 ವರ್ಷಕ್ಕೆ 9 ತಿಂಗಳಿಗೆ ಬಿಡಿಸ್ಬಿಡ್ತಾರೆ. ಆದರೆ ಲಸು ಇನ್ನೂ 2.5 ವರ್ಷ ಆದರೂ ಕೂಡ ಇನ್ನೂ ಹಾಲು ಕುಡಿತಾನೆ ಇದ್ದಾನೆ. ಎಷ್ಟು ಹೇಳಿದ್ರು ಕೂಡ ಬಿಡೋ ಹಾಗೆ ಕಾಣಿಸ್ತಾ ಇಲ್ಲ. ಅಂದರೆ ಈ ಬೇವಿನ ಸೊಪ್ಪು ಎಲೆ ಅದನ್ನೆಲ್ಲ ಹಚ್ಚಿದ್ರು ಕೂಡ ಅದನ್ನೆಲ್ಲ ಒರ್ಸಮ್ಮ ಒರ್ಸಮ್ಮ ಅಂತ ಹೇಳಿ ಹಾಗೆ ಕುಡಿತಾ ಇದ್ದಾನೆ. ಯಾವಾಗ ಬಿಡಿಸ್ತೀನೋ ಏನೋ ಅಂತ ಅದೊಂದು ತಲೆನೋವಾಗ್ಬಿಟ್ಟಿದೆ. ಅಂದರೆ ಮಕ್ಳಿಗೆ ಸ್ವಲ್ಪ ತಿಳುವಳಿಕೆ ಬಂದಾದಮೇಲೆ ಅದನ್ನು ಬಿಡಿಸೋದಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ. ಬಿಡೋದೇ ಇಲ್ಲ. ಎಷ್ಟು ಅಳ್ತಾನೆ ಅಂದರೆ ನೈಟ್ ಹೊತ್ತೊತ್ತು ಅಂದರೆ ಯಾರ ಹತ್ರನೂ ಮನ್ಗೋದೇ ಇಲ್ಲ. ಅವ್ರ ತಾತನ ಜಾಸ್ತಿ ಹಚ್ಕೊಂಡಿದ್ದಾನೆ, ಆದರೂ ಕೂಡ ನೈಟ್ ಹೊತ್ತು ಹೋಗಿ ತಾತನ ಹತ್ರ ಮನಿಕೊಳ್ಳಲ್ಲ.
ಅಂದರೆ ಏನು ಒಂದು 4 ಗಂಟೆಗೆ ಈ ಥರ ಎದ್ದರೂ ಕೂಡ ಸುಮ್ಮನೆ ಒಂದು ಅರ್ಧ ಗಂಟೆ ಹೋಗಿ ಮನಿಕೊಂಬಿಟ್ಟು ಬಂದು ಆಟ ಆಡ್ಕೊಂಡು ಬರ್ತಾನಷ್ಟೇ. ನೈಟು ನನ್ನ ಹತ್ರನೇ ಮನಿಕೋಬೇಕು. ಯಾವಾಗಲೂ ಹಾಲು ಹಾಲು, ಸರಿಯಾಗಿ ಊಟ ಕೂಡ ಮಾಡಲ್ಲ. ಆದರೂ ಕೂಡ ಇವಾಗ ಬಿಡ್ಸೋಕ್ಕಂತೂ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಏನು ಮಾಡಿದ್ರು ಕೂಡ ಬಿಡ್ತಾ ಇಲ್ವಲ್ಲ ಇವನು. ಮತ್ತೆ ಒಂದು ಅಂದರೆ ಹಳ್ಳಿ ಕಡೆ ಹೇಳ್ತಾ ಇರ್ತಾರೆ, ನನ್ನ ಮಗ 1ನೇ ಕ್ಲಾಸ್ ತನಕ ಕುಡಿತಾ ಇದ್ದ, ನಿನ್ನ ಮಗನೂ ಹಂಗೆ ಆಗೋದು ಅಂತ. ನನಗೊಂದೊಂದು ಸತಿ ನಗ ಬರುತ್ತೆ, ಅಂದರೆ ಸ್ಕೂಲ್ಗೆ ಹೋಗೋ ಟೈಮ್ ತನಕ ಕುಡಿಸ್ತಾ ಇದ್ದಾರೆ ಅಂತ. ಅಂದರೆ ಆ ಥರ ಮಕ್ಕಳನ್ನ ಸ್ವಲ್ಪ ಇದು ಮಾಡೋದಂತೂ ತುಂಬಾ ಕಷ್ಟ ಆಗ್ಬಿಡುತ್ತೆ ಸ್ವಲ್ಪ ತಿಳುವಳಿಕೆ ಬಂದ ತನಕ. ಸೋನಿ 2 ವರ್ಷಕ್ಕೆ ಬಿಟ್ಟಳು. ಅಂದರೆ 3 ವರ್ಷ ತನಕ ಹಾಲು ಕುಡಿಸಿದ್ರೆ ಮಕ್ಕಳಿಗೂ ಕೂಡ ಒಳ್ಳೆಯದೇನೆ. ಆದರೆ ಸ್ವಲ್ಪ ಕಷ್ಟ. ಅಂದರೆ ಇವಾಗಲೂ ಇನ್ನೂ ಕುಡಿತಾ ಇದ್ದಾನ ಅಂತ ಸ್ವಲ್ಪ ಜನ ಕೇಳಿಬಿಟ್ರೆ ನಮಗೆ ಒಂಥರ ಅನಿಸ್ಬಿಡುತ್ತೆ. ಇಷ್ಟು ದೊಡ್ಡ ಹುಡುಗ ಆಗಲೇ ನಡೀತಾನೆ, ಅವ್ನಿಗೆ ಇನ್ನೂ ಹಾಲು ಕುಡಿಸ್ತಾ ಇದ್ದೀರಾ ಅಂತ ತುಂಬ ಜನ ಕೇಳಿಬಿಟ್ಟಿದ್ದಾರೆ ಆಗಲೇ. ಆದರೂ ಕೂಡ ಅಂದರೆ 3 ವರ್ಷ ತನಕ ಕುಡಿದ್ರೆ ಅವ್ರಿಗೂ ಕೂಡ ಅಂದರೆ ಒಂದು ಹಸುವಿನ ಹಾಲು ಕೊಡೋ ಬದಲು ತಾಯಿ ಹಾಲು, ಎದೆ ಹಾಲು ಕೊಡೋದ್ರಿಂದ ಮಕ್ಕಳು ತುಂಬಾ ಬೆನ್ನಗಾಗಿರ್ಬೋದು, ಒಂಥರ ಸ್ಟ್ರಾಂಗು ಇರ್ತಾರೆ ಅಂತ ಅಜ್ಜಿ ಹೇಳ್ತಾಯಿದ್ರು. ಇವಾಗ ಇನ್ನೇನು ಬಿಡಿಸ್ಬೇಕು, ಆದರೂ ಕೂಡ ಅವ್ನು ಬಿಡ್ತಾಯಿಲ್ಲ. ಅದೇ ಒಂದು ಇದಾಗ್ಬಿಟ್ಟಿದೆ ನನಗೆ. ಅಂಗನವಾಡಿಗೆ ಬಿಟ್ಟು ಬಂದರೂ ಕೂಡ ಅಲ್ಲಿ ಕೂಡ ಕೂತ್ಕೊಳ್ಳಲ್ಲ. 2 ದಿವಸ ಅಷ್ಟೇ ಅಂಗನವಾಡಿಗೆ ಹೋಗಿದ್ದು. ಆಮೇಲೆ ಅಂದರೆ ಅಲ್ಲೂ ಕೂಡ ಅಮ್ಮ ಅಮ್ಮ ಅಂತ ಅಂದ್ಕೊಂಡು, ಅಂದರೆ ಹಾಲು ಕುಡಿಯೋಕ್ಕಾಗಲ್ವಲ್ಲ, ಅಮ್ಮ ಹತ್ರ ಹೋಗ್ತೀನಿ ಅಮ್ಮ ಹತ್ರ ಹೋಗ್ತೀನಿ ಅಂತ ಅರ್ಧ ದಿವಸಕ್ಕೆ ಬಂದುಬಿಟ್ಟ. ಇನ್ನೇನಂದರೆ ಒಂದು 3 ವರ್ಷ ತನಕ ಆಗಬೇಕು ಅಂತ ನಾನು ಇವಾಗ ಕಳಿಸ್ತಾ ಇಲ್ಲ ಸದ್ಯಕ್ಕೆ. ಹಾಗೆ ಇವಾಗ ಇವತ್ತಂತೂ ತುಂಬಾ ಓವರ್ ಕೆಲಸ ಆಯಿತು ನನಗಂತೂ. ಅಂದರೆ ಇವಾಗಲೇ ಒಂಥರ ಕಾಲೆಲ್ಲ ಅಂದರೆ ಆಪ್ರೇಷನ್ ಅದೆಲ್ಲ ಆಗಿರೋದ್ರಿಂದ ಕೆಲವೊಂದು ಹೆಣ್ಮಕ್ಳಿಗೆ ಕಾಲು ನೋವು, ಸೊಂಟ ನೋವು ಅದೆಲ್ಲ ತುಂಬಾ ಇರುತ್ತೆ. ನಂಗೆ ಇವಾಗ ಕಾಲು ನೋವೆಲ್ಲ ಸ್ವಲ್ಪ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ಸ್ವಲ್ಪ ಅಷ್ಟೊಂದು ಬಟ್ಟೆ ಪಾತ್ರೆ ಬೆಳಗ್ಲಿಂದ ಒಂದು ನಿಮಿಷನೂ ಕೂಡ ಒಂದೊಂದು ದಿವಸ ಅಂತೂ ಫುಲ್ ಫ್ರೀಯಾಗಿರ್ತೀವಿ, ಒಂದೊಂದು ದಿವಸ ಅಂತೂ ತುಂಬಾ ಕೆಲಸಗಳಿರುತ್ತೆ. ಒಂದು ನಿಮಿಷ ಕೂತ್ಕೊಳ್ಳೋಕ್ಕೂ ಕೂಡ ಟೈಮ್ ಇರಲ್ಲ. ಇವತ್ತಂತೂ ಅಷ್ಟು ಕೆಲಸಗಳಾಗೋಯ್ತು. ಅಂದರೆ ಯಾರೂ ಇಲ್ಲದಿದ್ದಾಗ ಎಲ್ಲ ಮಾಡಲೇಬೇಕಾಗುತ್ತೆ. ಅವರಿಲ್ಲ ಅಂತಾರೆ ಆ ಕೆಲಸ ಪಾಪ ಮರಿಗಳನ್ನೆಲ್ಲ ಹಾಗೆ ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸಿ, ಅಂದರೆ ಗೊಬ್ಬರ ಎಲ್ಲ ಗುಡಿಸಿ, ಮತ್ತೆ ಇವಾಗ ಮೇಕೆ ಮರಿಗಳಿಗೆಲ್ಲ ಹುಲ್ಲು ತಂದು ಹಾಕಿದೋಗಿದ್ರು ಮಾವ ಬೆಳಗ್ಗೆ ಒಂದು ಸತಿ ಹಾಕೋಗಿದ್ರು. ಮತ್ತೆ ಇವಾಗ ಅಂದರೆ ಎದುವತ್ತು ಯಾರೂ ನೋಡ್ಕೊಳ್ಳೋರಿಲ್ಲ ಅಂತ ನಾನೇ ಇವಾಗ 2-3 ಸತಿ ತಂದು ಹಾಕಿದೆ. ಇದೊಂದು ಸ್ವಲ್ಪ ಇದೆ ಅಷ್ಟು ಹುಲ್ಲು, ಅಂದರೆ ಸೊಪ್ಪುಗಳು ಕಿತ್ಕೊಂಬಂದಿದ್ರು ಫಾರೆಸ್ಟ್ ಅಂತ ಅಲ್ಲಿ ಹೋಗಿ ಕಿತ್ಕೊಂಬಂದಿದ್ರು ಸೊಪ್ಪುಗಳು. ಅದನ್ನೆಲ್ಲ ಇವಾಗ ಹಾಕಿ ಸ್ವಲ್ಪ ಮೊಸರೆ ನೀರು ಅದೆಲ್ಲ ಇಟ್ಟು ಇವಾಗ ಇನ್ನು ಮನೆ ಒಳಗಡೆ ಅಂತೂ ತುಂಬಾ ಕೆಲಸ ಇದೆ. ಸ್ವಲ್ಪ ಟೀ ಅದನ್ನೆಲ್ಲ ಕೊಟ್ಟು ಕಳಿಸ್ಬೇಕು. ಅಂದರೆ ಸ್ವಲ್ಪ ಟೈಮ್ ಆಗಿದೆ ಆಲ್ರೆಡಿ, 2 ಗಂಟೆ 3 ಗಂಟೆ ಆಗಿದೆ. ಇವತ್ತು ಟೀ ತೊಗೊಂಡೋಗೋದು ಕೂಡ ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ಇವಾಗ ಮತ್ತೆ ಹೋಗಿ ಟೀ ಎಲ್ಲ ಇಡಬೇಕು. ಆ ಮೊಸರೆ ಇಟ್ಟಿದ್ದೀನಿ, ಅಲ್ಲೆಲ್ಲ ಚೆಲ್ಕೊಂಡು ಅದು ಬೇರೆ ಡಬಲ್ ಕೆಲಸ ಕೊಡ್ತಾರೆ. ಅಂದರೆ ಒಂದೊಂದು ಸತಿ ಅಂತೂ ಸಖತ್ತು ಬೇಜಾರಾಗ್ಬಿಡುತ್ತೆ, ದಿನಪೂರ್ತಿ ಇದೇ ಕೆಲಸಗಳಿರುತ್ತಲ್ಲ ಅಂತ ತಲೆ ಕೆಟ್ಟೋಗ್ಬಿಡುತ್ತೆ ಒಂದೊಂದು ಸತಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿವಸ ಈ ಥರ ಕೆಲಸಗಳಿರುತ್ತೆ, ಎಲ್ಲ ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ನೋಡಿ ಮೊಸರೆ ಇಟ್ಟಿದ್ದೀನಿ, ಹಾಗೆ ಇಬ್ಬರು ಕೂಡ ಅಂದರೆ 2 ಮೇಕೆ ಕೂಡ ಕಿತ್ತಾಡ್ಕೊಂಡು ಮೊಸರೆ ನೀರೆಲ್ಲ ಚೆಲ್ಲಿ ಮತ್ತೆ ನಂಗೆ ಅದೊಂದು ಕೆಲಸ ಕೊಟ್ಟರು. ಇವಾಗೆಲ್ಲ ಹೋಗಿ ತೊಗೊಂಡೋಗಿ ಸೈಡಿಗೆ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆಲ್ಲ ಸ್ವಲ್ಪ ಹುಲ್ಲು ಹಾಕ್ಬಿಟ್ರೆ ಮತ್ತು ಸಾಯಂಕಾಲ ತನಕ ಬಂದು ಅವ್ರು ನೋಡ್ಕೊತಾರೆ. ಅಲ್ಲಿ ತನಕ ನಾನು ಸ್ವಲ್ಪ ಇದನ್ನೆಲ್ಲ ನೋಡಿಕೊಂಡ್ರೆ ಸಾಕು, ಇಲ್ಲಿಂದ ಕೆಲಸ ನಾವು ಮುಗ್ದಂಗೆ. ನನಗೆ ಮನೆಗೆಲ್ಲ ಅಂದರೆ ಮನೆ ಒಳಗಡೆನೂ ಕೂಡ ಇವಾಗ ಇನ್ನೂ ಕೆಲಸ ಇದೆ. ಬೆಳಗ್ಲಿಂದ ಮನೆ ಒಳಗಡೆ ಸರಿಯಾಗಿ ಹೋಗೇ ಇಲ್ಲ, ಬರೀ ಹೊರಗಡೆನೇ ಕೆಲಸ ನಡೀತಾ ಇದೆ. ಮನೆ ಒಳಗಡೆ ಸ್ವಲ್ಪ ಲಸುನು ಕೂಡ ಮನ್ಗಿಸಿಲ್ಲ ಬೆಳಗ್ಲಿಂದ ಅವನ್ನ, ಅವನಿಗೂ ಸ್ವಲ್ಪ ಮನ್ಗಿಸ್ಬೇಕು. ಮನೆ ಒಳಗಡೆ ಸ್ವಲ್ಪ ಕಸ ಗುಡಿಸೋದು ಅದು ಇದು ಇದೆ. ಹಿಂದಿನ ಪಾತ್ರೆ ಬೆಳಗ್ಗೆನೇ ತೊಳೆದಿಟ್ಟಿದ್ದೆ. ಕಸ ಗುಡಿಸೋದು ಮತ್ತು ಅದನ್ನೆಲ್ಲ ಸ್ವಲ್ಪ ನೀಟ್ ಮಾಡಬೇಕು. ಅಡುಗೆ ಮನೆಯೆಲ್ಲ ಹಾಗಾಗಿ ಬಿಟ್ಟು ಬಂದುಬಿಟ್ಟಿದ್ದೀನಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸೊಪ್ಪೆಲ್ಲ ಅಂದರೆ ಸ್ವಲ್ಪ ಟೀ ಕೊಟ್ಟು ಕಳಿಸ್ಬಿಟ್ರೆ ಅವ್ರಿಗೂ ಕೂಡ ಸಮಾಧಾನ. ಮಧ್ಯಾಹ್ನ ಊಟ ಮಾಡಿರಲ್ವಲ್ಲ, ಹಾಗಾಗಿ ಮಧ್ಯಾಹ್ನ ಟೀ ಕೊಟ್ಟು ಕಳಿಸ್ತಾ ಇದ್ವಿ ಡೈಲಿ. ಒಂದೊಂದು ದಿವಸ ಊಟ ಕೂಡ ಕೊಟ್ಟು ಕಳಿಸ್ತಾ ಇದ್ದೆ. ಅಂದರೆ ಮಾವನೇ ಹೇಳ್ತಾರೆ, ಊಟ ಬೇಡಮ್ಮ, ಇನ್ನೇನು 11 ಗಂಟೆಗೆ ಹೋಗಿರ್ತೀವಿ, ಮತ್ತು ಸಾಯಂಕಾಲ ಬರ್ತೀವಿ, ಊಟ ಏನು ಬೇಡ, ಟೀ ಇದ್ದರೆ ಕೊಟ್ಟು ಕಳಿಸು. ಹಾಗೆ ಟೀ ಬನ್ನು ಬಿಸ್ಕೆಟ್ ಏನಾರು ಇದ್ದರೆ ಅದನ್ನು ಕೊಟ್ಟು ಕಳಿಸ್ತೀನಿ. ಅಂದರೆ ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರಲ್ಲ, ಇನ್ನೇನು ಟೀ ಮಾಡಿ ಕೊಟ್ಟು ಕಳಿಸ್ಬಿಟ್ರೆ ಪಾಪ ಅವರು ಕೂಡ ಕುಟ್ಕೊತಾರೆ. ಅಂದರೆ ಈ ಗಾಳಿಗೆ ಸ್ವಲ್ಪ ಬೇಗನೆ ಹೊಟ್ಟೆ ಹಸಿವಾಗ್ಬಿಡುತ್ತೆ. ಹಾಗಾಗಿ ಇದನ್ನೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಡೈಲಿ ಈ ಥರನೇ ಕೆಲಸ ಇದ್ದರೆ ಹೆಣ್ಮಕ್ಳು ಬೇಗನೆ ಸಣ್ಣ ಆಗಿಬಿಡ್ತಾರೆ ಅನ್ಬೋದು. ಅಂದರೆ ಇಷ್ಟು ಕೆಲಸ ಇದ್ದರೂ ಕೂಡ ತಲೆ ಬಿಸಿ, ಅಂದರೆ ಯಾವ್ದು ಮಾಡೋದು ಯಾವ್ದು ಬಿಡೋದು ಅದೊಂದು ತಲೆನೋವು ಆಗ್ಬಿಡುತ್ತೆ. ಕೆಲಸ ಇರಬೇಕು, ಆದರೆ ಇಷ್ಟೊಂದು ಇರಬಾರ್ದು ಅನ್ನಿಸ್ಬಿಡ್ತು. ಇವತ್ತಂತೂ ಸಖತ್ತು ಬೇಜಾರಾಯಿತು, ಒಂದು ನಿಮಿಷನೂ ಕೂಡ ಕುತ್ಕೊಳ್ಳೋಕ್ಕೆ ಪುರ್ಸೊತ್ತಿಲ್ದಂಗೆ ಕೆಲಸ ಇತ್ತಲ್ಲ ಅಂತ. ಅಂದರೆ ಏನು ಮಾಡೋಕ್ಕಾಗಲ್ಲ, ಡೈಲಿ ಇದೇ ಥರ ಇರಲ್ಲ, ಒಂದೊಂದು ದಿವಸ ಕೆಲಸಗಳಿರುತ್ತೆ, ಒಂದೊಂದು ದಿವಸ ಕೆಲಸಗಳಿರಲ್ಲ. ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಅಂದರೆ ಕೆಲವೊಂದು ಹೆಣ್ಮಕ್ಳಿಗೆ ಈ ಆಪ್ರೇಷನ್ ಆಗಿರೋದ್ರಿಂದ, ನನಗೆ ಫಸ್ಟ್ ಆಪ್ರೇಷನ್ ಆದಾಗ ಅಷ್ಟೊಂದು ನೋವು ಕಾಣಿಸ್ಕೊಳ್ಲಿಲ್ಲ, ಬೆನ್ನೋವು ಈ ಥರ ಎಲ್ಲ. ಇವಾಗಂತೂ ತುಂಬಾ ಬೆನ್ನೋವು, ಕಾಲು ನೋವು, ಈ ಥರ ಸೊಂಟದ ನೋವೆಲ್ಲ ತುಂಬಾ ಕಾಣಿಸ್ಕೊಳ್ಳೋದ್ರಿಂದ ಒಂದು ಕೆಲಸ ಮಾಡೋದು ಬೇಕಾದರೂ ಕೂಡ ಒಂದೊಂದು ಥರ ನಡೆಯೋಕ್ಕಾಗಲ್ಲ. ಒಂದು ಸತಿ ಪೂರ್ತಿ ಒಂದು ಕಾಲು ಹೊಡ್ತಾ ಬರೋದು ಆ ಥರ ಎಲ್ಲ ಆಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಭಯ. ಕೆಲವೊಂದು ಹೆಣ್ಮಕ್ಳಿಗೆ ಇದೇ ಒಂದು ಇದಾಗ್ಬಿಟ್ಟಿದೆ. ಅಂದರೆ ನಾವು ಇದು ಆಪ್ರೇಷನ್ನೇ ಬೇಡ, ಮಕ್ಕಳು ಬೇಡ, ಏನೂ ಬೇಡ ಅನ್ನೋ ಅಷ್ಟು ಒಂಥರ ಹೇಳ್ಕೊಳಕ್ಕಾಗಲ್ಲ ಪ್ರತಿಯೊಬ್ಬರಿಗೂ ಕೂಡ, ಆ ಥರ ಅನಿಸ್ಬಿಡುತ್ತೆ. ಹಾಗೆ ಇವಾಗ ಸ್ವಲ್ಪ ಗೊಬ್ಬರ ಎಲ್ಲ ಇಲ್ಲಿ ಗುಡಿಸಿಲ್ಲ ಇನ್ನೂ, ಅಲ್ಲಿ ಸ್ವಲ್ಪ ಗುಡಿಸಿದೆ, ಇಲ್ಲಿ ಸಾಯಂಕಾಲ ಗುಡ್ಸೋಣ ನೆಕ್ಸ್ಟ್, ಇವಾಗ ನೋಡ್ಕೊಳ್ಳೋಣ ಅಂತ. ಇವಾಗ ಚೆಲ್ಲಿದ್ರಲ್ಲ ಮುಸ್ರೆ ನೀರು, ಡಬಲ್ ಡಬಲ್ ಕೆಲಸ ಕೊಡ್ತಾನೆ ಇರ್ತಾರೆ. ಹಾಗಾಗಿ ಅದನ್ನು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ನಾಯಿಗಳು ಆಗಾಗಲೇ ಓಡಾಡ್ತಾನೆ ಇರ್ತವೆ. ನಾಯಿಗಳ್ದೊಂದು ಕಾಟ, ತುಂಬಾ ನಾಯಿಗಳಾಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಗುಡಿಸ್ಕೊಂಡು ಇಟ್ಬಿಟ್ರೆ, ಮತ್ತು ಮೇಕೆಗಳನ್ನೆಲ್ಲ ಕಟ್ಟಿರ್ತೀವಲ್ಲ, ಭಯ ನಾಯಿಗಳೆಲ್ಲರೂ ಕಚ್ಬಿಟ್ರೆ ಅಂತ ತುಂಬಾ ನಾಯಿಗಳಿದೆ. ಅದನ್ನೆಲ್ಲ ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮನೆ ಹತ್ರ ಬಂದೆ. ಬಟ್ಟೆನೂ ಸ್ವಲ್ಪ ಹಾರಾಕಿದ್ನಲ್ಲ, ಸ್ವಲ್ಪ ಪರವಾಗಿಲ್ಲ, ಬಿಸಿಲಿಲ್ಲ ಅಂದರೂ ಕೂಡ ಗಾಳಿಗೆ ಸ್ವಲ್ಪ ಹಾರಾಕೊಂಡು, ಅಂದರೆ ಸ್ವಲ್ಪ ನೀರೆಲ್ಲ ನಿಂತ್ಕೊಂಡ್ರೆ ಸಾಕು, ಬಟ್ಟೆ ಅಷ್ಟೊಂದು ಸ್ಮೆಲ್ ಬರಲ್ಲ ಅಂತ. ಇವಾಗ ನೋಡಿ, ಅವ್ರ ಮನೆ ಕಿಟಕಿಯಿಂದ ನಮ್ಮ ಮನೆ ಕಟ್ಕೊಂಡು ಇವಾಗ ಬಟ್ಟೆನೆಲ್ಲ ನೀಟಾಗಿ ಹಾರಾಕೊಂಡೆ. ಅಂದರೆ ತೇಜ ಮನೇಲಿ ಅವರು ಸ್ವಲ್ಪ ಬೆಡ್ಶೀಟೆಲ್ಲ ತೊಳೆದಿದ್ರು, ಜಾಗ ಇಲ್ಲ ಅಂತ ಇಲ್ಲೇ ಕಟ್ಟಾಕಿದ್ದೆ. ನೋಡಿ, ಅಡುಗೆ ಮನೆ ಈ ಥರ ಇದೆ. ಇದನ್ನು ಸ್ವಲ್ಪ ನೀಟಾಗೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಬೆಳಗ್ಗಿಂದ ಆ ಕೆಲಸ ಈ ಕೆಲಸ ಅಂತ ಹೊರಗಡೆನೇ ಇದ್ಬಿಟ್ನಲ್ಲ, ಮನೆ ಒಳಗಡೆ ಈ ಥರ ಅಡುಗೆ ಮನೆಯೆಲ್ಲ ಈ ಥರ ಆಗಿಬಿಟ್ಟಿದೆ. ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಅಂದರೆ ಸ್ವಲ್ಪ ಟೀ ಇಟ್ಟೋಣ ಅಂತ ಟೀ ಇಟ್ಕೊತಾ ಇದ್ದೀನಿ. ನನಗೆ ಟೀ ಮಾಡೋಕ್ಕೆ ಅಷ್ಟೊಂದು ಫಸ್ಟು ಬರ್ತಾಯಿರಲಿಲ್ಲ. ಒಬ್ಬರು ಯಾರೋ ಹೇಳಿದ್ರು, ಟೀ ಇಡಬೇಕಾದ್ರೆ ಫಸ್ಟು ಟೀ ಪುಡಿ ಮತ್ತು ಶುಂಠಿನ ಫಸ್ಟು ಬೇಯಿಸ್ಕೋಬೇಕಾಗುತ್ತೆ, ನೆಕ್ಸ್ಟು ನಾವು ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಟೀದು ಅಂತ. ಹಾಗೆ ಒಂದು ಅವ್ರು ಹೇಳ್ದಾಗ್ಲಿಂದ ಇದೇ ರೂಲ್ಸ್ನ ಫಾಲೋ ಮಾಡ್ತಾಯಿದ್ದೀನಿ. ಹೌದು, ಪರವಾಗಿಲ್ಲ, ಟೀ ಕೂಡ ಸ್ವಲ್ಪ ಚೆನ್ನಾಗಿ ಟೇಸ್ಟಿಯಾಗಿ ಬಂತು. ಅಂದರೆ ನನಗೆ ಗೊತ್ತಿರೋಬ್ಬರೇ ಒಬ್ಬರು ಹೇಳಿದರು, ಟೀ ಈ ಥರ ಇಡು ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಇವಾಗ ಲಾಸ್ಟಿಗೆ ಹಾಲು ಹಾಕ್ಕೊಂಡು ಇವಾಗ ಟೀನ ಕೊಟ್ಟು ಕಳಿಸ್ಬೇಕು. ಅಂದರೆ ಟಿಫನ್ ಕೇರಿಯಲ್ಲೇ ಜಾಸ್ತಿ ಕೊಟ್ಟು ಕಳಿಸ್ತೀನಿ. ಫ್ಲಾಸ್ಕ್ ಇತ್ತು, ಅದು ಸ್ವಲ್ಪ ಅಂದರೆ ಬಿಸಿಯಾಗಿ ಅದು ಯಾಕೋ ಒಂಥರ ಆಗ್ಬಿಟ್ಟಿದೆ. ಅಂದರೆ ನಾನು ಯಾವಾಗಲೂ ಬಿಸಿನೀರೇ ಹಾಕಿರೋದ್ರಿಂದ ಸೋನಿ ಅಲಸು ಬಾಣ್ತನದಲ್ಲಿ ಅದು ಯಾಕೋ ಜಾಸ್ತಿ ಬಿಸಿನೇ ಇರಲ್ಲ, ಬೇಗ ತಣ್ಣಗಾಗ್ಬಿಡುತ್ತೆ ಅಂತ. ಈ ಟಿಫನ್ ಕೇರಿಯಲ್ಲಿ ಫುಲ್ ಗಟ್ಟಿಯಾಗಿರುತ್ತೆ, ಅಂದರೆ ಬೇಗನೆ ತೊಗೊಂಡೋಗ್ಬಿಡ್ತಾರಲ್ಲ, ಬಿಸಿಯಾಗೇ ಇರುತ್ತೆ ಅಂತ ಇದರಲ್ಲೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಪೂರ್ತಿ ಇವತ್ತಿನ ಕೆಲಸ ಮುಗ್ದ ಹಾಗೇ. ಅಂದರೆ ಹೆಣ್ಮಕ್ಳದ್ದು ಇದೆ ಮಾಮೂಲಿ ಇದೇ ಕೆಲಸ ಮಾಡೋದು ಬಿಡೋದು ಅಂತ. ಹಾಗೆ ಸೌತೆಕಾಯಿ ಕೊಟ್ಟಿದ್ದರು, ಮಿನಿ ಸೌತೆಕಾಯಿ, ಅದನ್ನು ತಿನ್ನೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಫ್ರೀಯಾಗಿ ಕೂತ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಸೌತೆಕಾಯಿನೆಲ್ಲ ಈ ಥರ ಸಿಪ್ಪೆ ತೊಗೊಂಡು ಇವಾಗ ಕೂತ್ಕೊಂಡು ಫ್ರೀಯಾಗಿ ತಿನ್ನೋಣ ಅಂದ್ಕೊಂಡೆ. ಆದರೆ ಮನೆ ಹೊರ್ಗಡೆ ಒಳಗಡೆ ಕೆಲಸಗಳು ನೋಡಿನೇ ಯೋಚನೆ ಮಾಡ್ತಿದ್ದೆ, ಇನ್ನು ಇದನ್ನ ಯಾವಾಗ ಇನ್ನೂ ಕ್ಲೀನ್ ಮಾಡೋದು ಅಂತ. ಏನು ಮಾಡೋದು, ಎಷ್ಟೇ ಕೆಲಸ ಇದ್ದರೂ ಕೂಡ ಆರಾಮಾಗಿ ಟೆನ್ಷನ್ ಇಲ್ಲದೆ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ಕೆಲಸ ಇದ್ದಿದ್ದೇ ಬಿಡು ಅಂತ ಯೋಚನೆ ಮಾಡ್ದೇ ಹಂಗೆ ಯೋಚನೆ ಮಾಡ್ತಾ ಫಸ್ಟ್ ಯಾವ ಕೆಲಸ ಮಾಡಲಿ ಏನು ಅಂತ ಎಲ್ಲ ಯೋಚನೆ ಮಾಡಿಕೊಂಡು ಹಾಗೆ ಸೌತೆಕಾಯಿನೆಲ್ಲ ತಿನ್ಕೊತ, ಅಂದರೆ ಹೆಣ್ಮಕ್ಳದ್ದು ಕೆಲಸ ಇದ್ದಿದ್ದೇ, ಅದರ ಮಧ್ಯೆ ಟೆನ್ಷನ್ನು ಅದು ಇದು ಎಲ್ಲ ಮಾಡಿಕೊಂಡ್ರೆ ನಮಗೆ ಆರೋಗ್ಯಕ್ಕೆ ಕೆಟ್ಟು ಅಂತ ಯೋಚನೆ ಮಾಡಿಕೊಂಡು ಕೂಲಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಯೋಚನೆ ಮಾಡಿಕೊಂಡು ನೆಕ್ಸ್ಟು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳೋಣ ಅಂತ ಕೂತ್ಕೊಂಡೆ. ಇನ್ನೇನು ಸೋನಿ ಬರೋ ಟೈಮು ಕೂಡ ಆಗೋಯ್ತು. ಅವಳನ್ನ ಅಂದರೆ ಅವಳು ಬಂದು ಅಂದರೆ ಅವಳಿಗೊಂದು ಸ್ವಲ್ಪ ಊಟ ಎಲ್ಲ ಗೀಟ ಮಾಡಿಸಿ ಮತ್ತು ಅವಳಿಗೆ ಹೋಮ್ವರ್ಕು ಅಂತ ಈ ನಡುವೆ ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಜಾಸ್ತಿ ಕೊಡ್ತಾ ಇರೋದಕ್ಕೆ ಫುಲ್ ತಲೆ ಕೆಟ್ಟೋಳ ಥರ ಆಗ್ಬಿಡ್ತಾಳೆ ಅವಳು. ಅವಳನ್ನ ಸ್ವಲ್ಪ ಹೊತ್ತು ಕುಂಡಿಸ್ಕೊಂಡು ಅವಳನ್ನ ಹೋಮ್ವರ್ಕ್ ಬರ್ಸು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ. ಫಸ್ಟಿಗೆ ಕೂಡ ಅದನ್ನೇ ಹೇಳಿದ್ರಿ, ಇವಾಗಲೂ ಕೂಡ ಎಂಡಲ್ಲೂ ಅದನ್ನೇ ಹೇಳ್ತಾ ಇದ್ದೀರಾ ಅಂತ ಅಂದ್ಕೋಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮನೇಲಿ ಇಷ್ಟೊಂದು ಕೆಲಸ ಇದ್ದರೂ ಕೂಡ ವೀಡಿಯೋನ ಮಾಡಿಕೊಂಡು ವೀಡಿಯೋ ಎಡಿಟಿಂಗ್ ಮಾಡಿ ಇಷ್ಟೊಂದೆಲ್ಲ ಕಷ್ಟಪಡ್ತೀವಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.